ನಿಜವಾದ ಅದನ್ನ ಮಾತುಗಳಲ್ಲಿ ಹೇಳೋಕ್ಕಾಗಲ್ಲ. ಅವರಿಗೆ ನಾವು ಹೃತ್ಪೂರ್ವಕವಾದ ಅಭಿನಂದನೆಗಳು. ಇಷ್ಟೊತ್ತು ಬಂದು ಇಲ್ಲಿ ಒಂದು ಸಹಕಾರ ಮಾಡಿ ಈ ಒಂದು ಕಾರ್ಯಕ್ರಮದ ಜೊತೆಗೆ ಅವರು ಮುಂದೆ ಇಲ್ಲಿ ಡೆಂಗ್ಯೂ, ಮಲೇರಿಯಾ ಬಗ್ಗೆ ಸ್ವಲ್ಪ ಜಾಗೃತಿ ಮೂಡಿಸ್ಬೇಕು, ಯಾಕಂದ್ರೆ ಎಲ್ಲಾ ಕಡೆ ಹರಡ್ತಾ ಇದೆ.
ಮಹಾತಪಸ್ವಿ ಸೇವಾ ಪ್ರತಿಷ್ಠಾನದೊಂದಿಗೆ ಹಾಗೂ ಸಾರ್ಥಕ ಬಳಗದೊಂದಿಗೆ ಸುಮಾರು ಸೇವಾ ಕಾರ್ಯಕ್ರಮಗಳನ್ನ ನಾವು ಮಾಡ್ತಾ ಇರುವಂಥದ್ದು. ಸೊ ಒಂದು ನಾನು ಹೇಳೋದಕ್ಕೆ ಇಷ್ಟಪಡ್ತೀನಿ, ಈಗ ಇಲ್ಲಿ ಬಂದ ನಂತರ ನಾವು ನಿಮ್ಮ ಒಂದು ಪ್ರತಿಷ್ಠಾನದ ಬಗ್ಗೆ ತಿಳ್ಕೊಂಡಿದ್ದು ನಮ್ಗೆ ತುಂಬಾನೇ ಸಂತೋಷ ಆಯಿತು. ನಮ್ಮ